ನಾಡಿನಾದ್ಯಂತ ವೈಕುಂಠ ಏಕಾದಶಿ ಆಚರಣೆ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಣೇಶ ಬ್ಲಾಕ್ನಲ್ಲಿರುವ ಶ್ರೀ ಮಹಾಲಕ್ಷ್ಮಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ದಶಾದಿ ದೇವತೆಗಳ ಕ್ಷೇತ್ರವೆಂದೇ ಪ್ರಖ್ಯಾತಿ ಹೊಂದಿರುವ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು. ಬೆಳಿಗ್ಗೆಯಿಂದಲೂ ದೇವರಿಗೆ ಸುಪ್ರಭಾತ ಸೇವೆ, ಅಭಿಷೇಕ ಸೇವೆ, ವೈಕುಂಠ ದ್ವಾರ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಭಜನಾ ಕಾರ್ಯಕ್ರಮಗಳು ನಡೆದವು. ಆಡಳಿತ ಮಂಡಳಿಯ ರಾಮದಾಸ್ ರವರು ಮಾತನಾಡಿ, ಕ್ಷೇತ್ರದ ಜನತೆಯ ಹಾಗೂ ಗಣ್ಯರ ಸಹಕಾರದಿಂದ ದೇವರ ಕಾರ್ಯ ಚೆನ್ನಾಗಿ ನಡೆಯುತ್ತಿದೆ. ವೈಕುಂಠ ಏಕಾದಶಿ ಪ್ರಯುಕ್ತ ದಶದೇವತೆಗಳ ವಿನ್ಯಾಸ ರೂಪಕ ದೇವತೆಗಳನ್ನು ನೋಡಬಹುದು. ಭಕ್ತರಿಗೆ ದೇವರ ಅನುಗ್ರಹ ದೊರೆಯಲಿ ಎಂದರು.
ಶ್ರೀಧರಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಶ್ರೀಕರಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಬಲಭದ್ರಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ತ್ರಿವಿಕ್ರಮಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಮಹತೆ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಹೃಷಿಕೇಶಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಅಚ್ಯುತಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಮುಕುಂದಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಗೋವಿಂದಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ವರದಾಯನೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಶೇಷಸಾಯಿನೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ವಿಭವೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಸ್ವಭುವೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ವಿಷ್ಣುವೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಕಾಲಯಂತ್ರೇ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಕಾಲಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ. ಕಾಲಾಂತಕಾಯ ನಮಃ ಶ್ರೀ ಶ್ರೀನಿವಾಸಂ ಶ್ರೀ ವೆಂಕಟೇಶ.
ನಾವು ಈ ದೇವಸ್ಥಾನ 1974ರಿಂದ ಓಪನ್ ಆಗಿದೆ. ಈ ವರ್ಷ ವರ್ಷವೂ ನಾವು ವೈಕುಂಠ ಏಕಾದಶಿನ ತುಂಬ ಗ್ರ್ಯಾಂಡಾಗಿ ಮಾಡ್ತಾನೆ ಇದ್ದೀವಿ. ನಾಡಿನ ಜನತೆಗೋಸ್ಕರ ಇವತ್ತು ನಾವು ವೈಕುಂಠ ಏಕಾದಶಿನ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತೇವೆ. ವರ್ಷ ವರ್ಷವೂ ಇದೇ ಥರ ಆಚರಣೆ ಮಾಡ್ತೀವಿ. ಇದೇ ಥರ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ನಾವು ವೈಕುಂಠ ಏಕಾದಶಿ ಒಂದೇ ಅಲ್ಲ, ಇದು ಶಿವರಾತ್ರಿ ಮತ್ತು ಗುರುಪೌರ್ಣಮಿ, ವೈಕುಂಠ ಏಕಾದಶಿ ಇವು ಮೂರು ತುಂಬ ಗ್ರ್ಯಾಂಡಾಗಿ ವಿಜೃಂಭಣೆಯಾಗಿ ನಡೆಸ್ತದೆ. ಇವತ್ತು ದಶಾವತಾರದಲ್ಲಿ ಶ್ರೀರಾಮ ದಶಾವತಾರದಲ್ಲಿ ಏನಿದೆಯೋ ಇದು ದಶದೇವತೆಗಳ ಕ್ಷೇತ್ರ ಎಂದು ಹೆಸರಿಟ್ಟಿದ್ದೀವಿ. ಇದು ಮಹಾಲಕ್ಷ್ಮಿ ಸೇವಾ ಸಮಿತಿ ಎಂದು ಇದು ಟ್ರಸ್ಟು. ಈ ಟ್ರಸ್ಟ್ ಮುಖಾಂತರದಲ್ಲಿ ದಶದೇವತೆಗಳ ಕ್ಷೇತ್ರ ಅನ್ನೋ ಥರ ನಾವೊಂದು ನಾಮಕರಣ ಮಾಡಿದ್ದೀವಿ. ಅದರೊಳಗೆ ಈ ದಶದೇವತೆಗಳ ಪ್ರಯುಕ್ತ ಈ ದಶದೇವತೆಗಳ ಶ್ರೀರಾಮನ ಅವತಾರ ಏನಿದೆ ಅನ್ನೋದನ್ನು ಇದನ್ನು ಜನಗಳು, ನಾಡ ಜನತೆಗಳಿಗೆ ತೋರಿಸ್ಕೊಡ್ತಾ ಇದ್ದೀವಿ.
ಇವತ್ತು ಬೆಳಿಗ್ಗೆಯಿಂದ ಭಕ್ತಾದಿಗಳಿಗೆ ಯಾವ ಥರ ಪ್ರಸಾದ
ಇವತ್ತು ಬೆಳಗ್ಗೆಯಿಂದ ಭಕ್ತಗಳು ತುಂಬ ಅದ್ಧೂರಿಯಾಗಿ ಜನ ಬಂದು ಚೆನ್ನಾಗಿ ನೋಡಿ, ಚೆನ್ನಾಗಿದೆ ಕಾರ್ಯಕ್ರಮ, ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಅದ್ಧೂರಿಯಾಗಿ ತುಂಬ ಸಂತೋಷ ಪಡ್ತಾ ಇದ್ದಾರೆ.
ಭಜನಾ ಮಂಡಳಿನ
ಭಜನೆ ಮಂಡಳಿಯವರು ಸದಾ ಬಂದು ವಾರ ವಾರನೂ ಅಷ್ಟೇ ಭಜನೆ ಮಂಡಳಿಯವರು ಶುಕ್ರವಾರ ಶುಕ್ರವಾರ ಬಂದು ಭಜನೆ ಆಚರಿಸ್ತಾರೆ. ಶ್ರೀ ಇದೇ ಥರ ಅದ್ಧೂರಿಯಾಗಿ ನಡೀತಾ ಇದೆ.
ಈ ನಾಡಿನ ಮತ್ತು ಕ್ಷೇತ್ರದ ಜನತೆಗೆ ಏನು ಕೇಳ್ತೀವಿ?
ನಾಡಿನ ಜನತೆಗೆ ಮತ್ತು ಕ್ಷೇತ್ರಕ್ಕೆ ಹೇಳ್ತಾ ಇರೋದೇನು ಅಂದರೆ, ಇದೇ ಥರ ದೇವಸ್ಥಾನದಲ್ಲಿ ಭಕ್ತಾದಿಗಳು ಅವರಿಗೆ ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿ ಎಂದು ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ವಿಶೇಷ ಶ್ರೀ ದಶಾದಿ ಕ್ಷೇತ್ರ ದೇವಸ್ಥಾನ ಅಂತ ಶ್ರೀ ಮಹಾಲಕ್ಷ್ಮಿ ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಈ ದೇವಸ್ಥಾನದ ವಿಶೇಷ, ಮೊದಲು ಆ ಲಕ್ಷ್ಮೀನಾರಾಯಣ ಉದ್ಭವ ಮೂರ್ತಿ ಇತ್ತು. ಆ ದೇವರ ಅನುಗ್ರಹದಿಂದ ಈಗ ಅದೇ ರೀತಿಯಾಗಿ ಗಣಪತಿ, ಪರಮೇಶ್ವರ, ಸುಬ್ರಹ್ಮಣ್ಯೇಶ್ವರ, ಪಾರ್ವತಿ, ಆಂಜನೇಯ ಮತ್ತು ಲಕ್ಷ್ಮೀ ಸಹಿತವಾಗಿ ವೆಂಕಟೇಶ್ವರ ಮತ್ತು ಸಾಯಿಬಾಬಾ ದೇವಸ್ಥಾನವನ್ನು ನಮ್ಮ ರಾಮದಾಸ್ ಮತ್ತು ಅವರ ಟ್ರಸ್ಟಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇದರ ವಿಶೇಷ ಏನಪ್ಪ ಅಂತ ಹೇಳಿದರೆ, ಸ್ವರ್ಗದಲ್ಲಿ ವೈಕುಂಠ ದ್ವಾರವನ್ನು ತೆಗಿತಾರೆ ಅನ್ನೋದೇ ವಿಶೇಷ. ಹಾಗಾಗಿ ವಿಷ್ಣುವಿನ ರೂಪದಲ್ಲಿರ್ತಕ್ಕಂತಹ ವಿಷ್ಣು ಆಗಿರ್ಬೋದು, ಕೃಷ್ಣನ ದೇವಸ್ಥಾನ ಆಗಿರ್ಬೋದು, ಅಥವಾ ರಂಗನಾಥ ದೇವಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ದಿವಸ ಸ್ವರ್ಗದ ಬಾಗಿಲನ್ನು ಯಾರು ಬೆಳಗಿನಿಂದ ಸಂಜೆ ತನಕ ಏಕಾದಶಿ ಅಂತ ಅಂದರೆ ಪ್ರತಿ ತಿಂಗಳು ಸಹಿತನೂ 2 ಏಕಾದಶಿ ಬರುತ್ತೆ. ಅದರಲ್ಲಿ ಆ 2 ಏಕಾದಶಿ ಸೇರಿ ಒಂದು ವರ್ಷಕ್ಕೆ 24 ಏಕಾದಶಿಗಳಾಗುತ್ತೆ. ಆ 24 ಏಕಾದಶಿಯಲ್ಲಿ ಇದೇ ಈ ಏಕಾದಶಿ ಪ್ರಥಮ ಏಕಾದಶಿ ಅಂತ ವೈಕುಂಠ ಏಕಾದಶಿ ಅನ್ನೋದನ್ನೇ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಈ ದೇವಸ್ಥಾನದಲ್ಲಿ ನಮ್ಮ ಶ್ರೀ ಶ್ರೀಯುತರಾದಂತಹ ಗುರುಗಳಾದಂತಹ ಆನಂದ್ ಗುರುಜಿಯವರು ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿ ಇದು ನೆರವೇರಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ಪ್ರಧಾನ ಅರ್ಚಕರಾದಂತಹ ವೇದಬ್ರಹ್ಮಶ್ರೀ ನಾಡಭೂಷಣ ಡಾಕ್ಟರ್ ಎಸ್ ನಾಗೇಂದ್ರ ಜೈಸ್ರವರು ಪ್ರಧಾನ ಅರ್ಚಕರಾಗಿ ಇಲ್ಲಿ ಪೂಜೆಯನ್ನು ನೆರವೇರಿಸ್ತಿದ್ದಾರೆ. ನಾವು ಅವರ ಜೊತೆಯಲ್ಲಿ ಸಹಪಾಠಿಗಳಾಗಿ ಇರ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತಿನ ದರ್ಶನ ಮಾಡಿ ಯಾರು ಉಪವಾಸ ಇರ್ತಾರೋ ಅವರಿಗೆ ವಿಷ್ಣುವಿನ ಅನುಗ್ರಹ ಆಗುತ್ತೆ ಅಂತ. ಅಂದರೆ ಬೆಳಗ್ಗೆ ಎದ್ದು ಸ್ನಾನಗಳು, ತಲೆಗೆ ಸ್ನಾನವನ್ನು ಮಾಡಿ ಯಾರು ದಿನ ಪ್ರತಿನಿತ್ಯ ಸ್ಮರಣೆಯನ್ನು ಮಾಡಬೇಕು ಅಂತ. ಉಪವಾಸ ಅಂದರೆ ಏನೋ ಖಾಲಿ ಹೊಟ್ಟೆಲಿ ಇದ್ಕೊಂಡು TV ನೋಡ್ತಕ್ಕಂಥದ್ದಂತಲ್ಲ. ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರ್ತಕ್ಕಂಥದ್ದು, ದೇವರ ಹತ್ತಿರ ಇರ್ತಕ್ಕಂಥದ್ದು, ದೇವರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮಗಳು, ಭಜನೆಗಳು, ನಾಮಕೀರ್ತನೆಗಳನ್ನು ಯಾರು ವೇದ ಮಂತ್ರ ಪಠಣವನ್ನು ಮಾಡ್ತಾ ಇರ್ತಾರೋ ಅವರಿಗೆ ಇಹ ಜನ್ಮದಲ್ಲಿ ಆಗಿರ್ಬೋದು, ಈಗ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ಪೂರ್ವಕರ್ಮಗಳಲ್ಲಿ ಯಾವ್ದಾದ್ರು ಪಾಪಕರ್ಮಗಳು ಮಾಡಿದರೆ ಎಲ್ಲವೂ ಸಹಿತ ಹೋಗುತ್ತೆ ಅಂತ ಆ ಭಗವಂತನ ಅನುಗ್ರಹ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಸಹಿತ ಬಂದು ಈ ನಾರಾಯಣ ಇಲ್ಲೇ ಅಂತಲ್ಲ, ಎಲ್ಲೆಲ್ಲಿ ನಿಮಗೆ ಹತ್ತಿರವಾಗುತ್ತೋ ಎಲ್ಲ ದೇವಸ್ಥಾನಗಳಲ್ಲೂ ಹೋಗಿ ಆ ವಿಷ್ಣುವಿನ ನಾರಾಯಣನ ದರ್ಶನವನ್ನು ಮಾಡಿ ತೀರ್ಥ ಮತ್ತು ತುಳಸಿ ಪ್ರಸಾದವನ್ನು ತಗೋಬೇಕು ಅಂತ ಸವಿನಯ ಪ್ರಾರ್ಥನೆ.
ದಶಾದಿ ದೇವತೆಗಳ ಕ್ಷೇತ್ರ ಅಂದ್ಬಿಟ್ಟು ಇಲ್ಲಿ 10 ದೇವರು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಸುಮಾರು ಇಲ್ಲಿ ಒಂದು 40 ವರ್ಷದಿಂದಲೂ ಇದು ಗಣಪತಿ ದೇವಸ್ಥಾನ ಇತ್ತು. ಇವಾಗ 10 ದೇವರು ಮಾಡಿದ್ದೀವಿ. ಇಲ್ಲಿ ರಾಮದಾಸ್ ಅಂದ್ಬಿಟ್ಟು ಪ್ರೆಸಿಡೆಂಟು, ಮುಂಚೆ ಎಲ್ಲ ಶಾಂತಮ್ಮ ವೈಸ್ ಪ್ರೆಸಿಡೆಂಟು. ಈ ಎಲ್ಲ ವೈಕುಂಠ ಏಕಾದಶಿ ಪ್ರಯುಕ್ತ ಇವತ್ತು ಎಲ್ಲ ಇದು ಮಾಡಿ ಭಕ್ತಾದಿಗಳಿಗೆ ಬೆಳಿಗ್ಗೆಯಿಂದ ಪ್ರಸಾದ, ಲಾಡು ಪ್ರಸಾದ ಎಲ್ಲ ಕೊಟ್ಟು ಸಹಕರಿಸ್ತಾ ಇದ್ದೀವಿ.
ದಶದೇವತೆಗಳ ದೇವಸ್ಥಾನ ಇಲ್ಲಿ ವಿಶೇಷವಾಗಿ 10 ದೇವರು ಒಂದೇ ಜಾಗದಲ್ಲಿ ಇರೋದ್ರಿಂದ ತುಂಬ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ. ಇದು ವೈಕುಂಠ ಏಕಾದಶಿ ವಿಶೇಷ.
ವೈಕುಂಠ ಏಕಾದಶಿ ಪ್ರಯುಕ್ತ
ಭಕ್ತಾದಿಗಳು ಬರ್ತಾ ಇದ್ದಾರೆ ಸರ್.
ಬರ್ತಾ ಇದೆ, ಬೆಳಗ್ಗಿಂದ ಬರ್ತಾ ಇದ್ದಾರೆ.
ತುಂಬ ಬೆಳಗ್ಗೆಯಿಂದ ತುಂಬ ಜನ ಬರ್ತಾ ಇದ್ದಾರೆ.
ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿ
ಪ್ರಸಾದ ವಿನಿಯೋಗ ಚೆನ್ನಾಗಿ ಎಲ್ಲ ಏನೂ ತೊಂದರೆ ಇಲ್ಲದೆ ನಡೀತಾ ಇದೆ.
ಎಲ್ಲ ದೇವರ ಕೃಪೆಗೆ ಪಾತ್ರರಾಗಿ ದೇವರಲ್ಲಿ ಭಗವಂತನಲ್ಲಿ ಒಳ್ಳೆ ಪ್ರಾರ್ಥಿಸುತ್ತೇವೆ.
ಪಾತ್ರರಾಗಿ ಎಲ್ಲ ಒಳ್ಳೆಯದಾಗಲಿ ಪ್ರಾರ್ಥಿಸ್ತೇವೆ.
ದಶಾವತಾರ ಏರ್ಪಾಡು ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿ.
ಮಾಡಿದ್ದಾರೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ದಶಾವತಾರ ಚೆನ್ನಾಗಿ ಮಾಡಿದ್ದಾರೆ, ಬಂದು ಎಲ್ಲರೂ ನೋಡಿ.
ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತೋ. ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತೋ. ವನಮಾಲಿ ಗದೀಶಾಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತೋ. ಶ್ರೀ ವಾಸುದೇವೋ ವಿರಕ್ಷತೋ. ಓಂ ನಮ ಇತಿ. ಶ್ರೀ ಗೋವಿಂದ ನಾಮ ಸಂಕೀರ್ತನ ಗೋವಿಂದ ಗೋವಿಂದ. ಕೃತಜ್ಞ ಸುರೇಶ ಶರಣಂ ಶರ್ಮ ವಿಶ್ವರೇತ ಪ್ರಜಾಭವಾಃ ಸಮಸ್ತ ಪ್ರತ್ಯಯ ಸರ್ವದಕ್ಷಣ ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾಧಿರುಚಿತಃ ವಿಶ್ವಕಪಿರ್ಮೇಯಾತ್ಮ ಸರ್ವಯೋಗ ವಿನಿಶ್ರುತಃ.